ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಭಾರತದ ಇತಿಹಾಸದಲ್ಲಿ ನಡೆದ ಒಂದು ಪ್ರಮುಖ ಆದರೆ ದುರದೃಷ್ಟಕರ ಘಟನೆಯ ಬಗ್ಗೆ ಮಾತನಾಡುತ್ತಿದ್ದೇವೆ. ಇದು 2025ರ ಜೂನ್ 12ರ ಮಧ್ಯಾಹ್ನ ಅಹಮದಾಬಾದ್ U-200ನಲ್ಲಿ ಸಂಭವಿಸಿದ ಏರ್ ಇಂಡಿಯಾ ವಿಮಾನ AI 171 ಅಪಘಾತ. ಜೂನ್ 12, 2025ರ ಮಧ್ಯಾಹ್ನ ಅಹಮದಾಬಾದ್ U-200ನ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಂದಿನಂತೆ ಜನರ ಓಡಾಟದಿಂದ ತುಂಬಿತ್ತು. ಲಂಡನ್ U-200ನ ಗ್ಯಾಟ್ವಿಕ್ U-200ಗೆ ಹಾರಲು ಸಿದ್ಧವಾಗಿದ್ದ ಏರ್ ಇಂಡಿಯಾ ವಿಮಾನ AI 171, ಒಂದು ಬೋಯಿಂಗ್ 787 ಡ್ರೀಮ್ U-200 liner. ಈ ವಿಮಾನದಲ್ಲಿ 241 ಪ್ರಯಾಣಿಕರು ಮತ್ತು 12 ಸಿಬ್ಬಂದಿ ಇದ್ದರು. ಪ್ರತಿಯೊಬ್ಬರೂ ತಮ್ಮದೇ ಕನಸುಗಳನ್ನು, ಯೋಜನೆಗಳನ್ನು ಹೊತ್ತುಕೊಂಡು ಹೊರಟಿದ್ದರು. ಎಲ್ಲವೂ ಸಾಮಾನ್ಯವೆಂದು ತೋರುತ್ತಿತ್ತು. ಕೇವಲ 33 ಸೆಕೆಂಡುಗಳಲ್ಲಿ ವಿಮಾನಕ್ಕೆ ಟೇಕ್ ಆಫ್ ಆಗಲು ಅನುಮತಿ ಸಿಕ್ಕಿತು. ಬೃಹತ್ ಬೋಯಿಂಗ್ 787 ರನ್ U-200 ಮೇಲೆ ವೇಗವಾಗಿ ಚಲಿಸಿ ನೆಲದಿಂದ ಮೇಲೆದ್ದಿತು. ಆದರೆ ಶಾಕ್ ಆಗುವಂತಹ ವಿಷಯವೆಂದರೆ ವಿಮಾನ ಟೇಕ್ ಆಫ್ ಆದ ಕೇವಲ 33 ಸೆಕೆಂಡುಗಳಲ್ಲಿ ಈ ದುರಂತ ಸಂಭವಿಸಿತು. ಕಾಕ್ U-200 U-200ನಿಂದ ಪೈಲಟ್ U-200ಗಳು ನೀಡಿದ ತುರ್ತು ಸಂದೇಶ ಬ್ಲಾಕ್ ಬಾಕ್ಸ್ U-200ನಲ್ಲಿ ದಾಖಲಾಗಿದೆ. Mayday, mayday, no power, no thrust, going down. ಅಂದರೆ ಶಕ್ತಿ ಇಲ್ಲ, ನೂಕುಬಲ ಇಲ್ಲ, ವಿಮಾನ ಕೆಳಗೆ ಬೀಳುತ್ತಿದೆ. ಕ್ಷಣಾರ್ಧದಲ್ಲಿ ಆ ದೊಡ್ಡ ವಿಮಾನ ಅಹಮದಾಬಾದ್ U-200ನ ಮೇಘನಿನಗರ್ ಪ್ರದೇಶದಲ್ಲಿರುವ ಒಂದು ವೈದ್ಯಕೀಯ ಕಾಲೇಜು ಹಾಸ್ಟೆಲ್ ಕಟ್ಟಡದ ಮೇಲೆ ಪತನವಾಯಿತು. ಸ್ಥಳದಲ್ಲಿ ತಕ್ಷಣ ಬೆಂಕಿ ಹೊತ್ತಿಕೊಂಡಿತು. ಎಲ್ಲೆಡೆ ಭಯಾನಕ ಪರಿಸ್ಥಿತಿ, ಭೀಕರ ಸಾವುನೋವುಗಳು. ಈ ದುರಂತದಲ್ಲಿ ಆದ ಸಾವುನೋವುಗಳ ಪ್ರಮಾಣ ನಿಜಕ್ಕೂ ಆಘಾತಕಾರಿ. ವಿಮಾನದಲ್ಲಿದ್ದ ಎಲ್ಲಾ 253 ಮಂದಿ, 241 ಪ್ರಯಾಣಿಕರು ಮತ್ತು 12 ಸಿಬ್ಬಂದಿ ಪ್ರಾಣ ಕಳೆದುಕೊಂಡರು. ಅಷ್ಟೇ ಅಲ್ಲದೆ ವಿಮಾನ ಬಿದ್ದ ಹಾಸ್ಟೆಲ್ ಕಟ್ಟಡದಲ್ಲಿದ್ದ 19 ಮಂದಿ ಕೂಡ ಸಾವನ್ನಪ್ಪಿದರು. ಹೀಗಾಗಿ ಈ ದುರಂತದಲ್ಲಿ ಒಟ್ಟು 272 ಮಂದಿ ಮೃತಪಟ್ಟಿದ್ದಾರೆ. ಈ ದುರಂತದಲ್ಲಿ ಗುಜರಾತ್ U-200ನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾಣಿ ಅವರು ಮೃತಪಟ್ಟಿದ್ದು, ಇದು ದೇಶಕ್ಕೆ ಮತ್ತಷ್ಟು ಶಾಕ್ ನೀಡಿತು. ಮೃತದೇಹಗಳು ಸಂಪೂರ್ಣ ಸುಟ್ಟು ಕರಕಲಾಗಿದ್ದವು. ಹಾಗಾಗಿ ಹಲವು ಗುರುತುಗಳನ್ನು ಡಿಎನ್ಯು 200 ಪರೀಕ್ಷೆಗಳ ಮೂಲಕವೇ ಪತ್ತೆಹಚ್ಚಬೇಕಾಯಿತು. ಆದರೆ ಒಂದು ಸಮಾಧಾನಕರ ವಿಷಯವೆಂದರೆ ವಿಮಾನದಲ್ಲಿದ್ದ ಒಬ್ಬ ಬ್ರಿಟಿಷ್ ಪ್ರಜೆ ಮಾತ್ರ ಸಣ್ಣ ಪುಟ್ಟ ಗಾಯಗಳೊಂದಿಗೆ ಬದುಕುಳಿದರು. ಇದು ನಿಜಕ್ಕೂ ಒಂದು ಪವಾಡ. ಅಪಘಾತಕ್ಕೆ ಕಾರಣವೇನು? ಬ್ಲಾಕ್ ಬಾಕ್ಸ್ U-200ನಿಂದ ದೊರೆತ ಮಾಹಿತಿಯ ಪ್ರಕಾರ ವಿಮಾನ ಟೇಕ್ ಆಫ್ ಆದ ಕೂಡಲೇ ರಾಮ್ ಏರ್ ಟರ್ಬೈನ್ ರ್ಯಾಟ್ ಸಕ್ರಿಯಗೊಂಡಿರುವುದು ಕಂಡುಬಂದಿದೆ. ಇದು ಸಾಮಾನ್ಯವಾಗಿ ಇಂಜಿನ್ ವಿಫಲವಾದಾಗ ತುರ್ತು ವಿದ್ಯುತ್ ಪೂರೈಸಲು ಬಳಸುವ ಒಂದು ಸಾಧನ. ಇದು ಎರಡು ಇಂಜಿನ್ U-200ಗಳು ಏಕಕಾಲಕ್ಕೆ ಕಾರ್ಯನಿರ್ವಹಿಸುವುದನ್ನು ನಿಲ್ಲಿಸಿರಬಹುದು ಎಂಬ ಬಲವಾದ ಶಂಕೆಯನ್ನು ಮೂಡಿಸಿದೆ. ತನಿಖಾ ಸಂಸ್ಥೆಗಳು ವಿಧ್ವಂಸಕ ಕೃತ್ಯದ ಸಾಧ್ಯತೆಯನ್ನು ತಳ್ಳಿಹಾಕಿಲ್ಲ ಮತ್ತು ಈ ಆಯಾಮದಲ್ಲೂ ತನಿಖೆ ಮುಂದುವರೆದಿದೆ. ಮುಂದೇನು?
ಪರಿಹಾರ ಮತ್ತು ಪಾಠಗಳು. ಈ ದುರಂತದ ಬಗ್ಗೆ ಭಾರತದ ಏರ್ U200 craft U200 accident U200 in U200 investigation U200 bureau TAIB ತನಿಖೆ ನಡೆಸುತ್ತಿದೆ. ಅಮೆರಿಕ ಮತ್ತು ಬ್ರಿಟನ್ U200ನ ತಜ್ಞರು ಕೂಡ ಈ ತನಿಖೆಗೆ ನೆರವಾಗುತ್ತಿದ್ದಾರೆ. ಕೇಂದ್ರ ಸರ್ಕಾರವು ಒಂದು ಉನ್ನತ ಮಟ್ಟದ ಸಮಿತಿಯನ್ನು ರಚಿಸಿದ್ದು, 3 ತಿಂಗಳೊಳಗೆ ಸಂಪೂರ್ಣ ವರದಿ ಸಲ್ಲಿಸಲು ಸೂಚಿಸಿದೆ. ಏರ್ ಇಂಡಿಯಾ ಮತ್ತು ಟಾಟಾ ಸನ್ಸ್ ಮೃತಪಟ್ಟವರ ಕುಟುಂಬಗಳಿಗೆ ಪರಿಹಾರವನ್ನು ಘೋಷಿಸಿವೆ. ಈ ದುರಂತ ಭಾರತದ ನಾಗರಿಕ ವಿಮಾನಯಾನ ಇತಿಹಾಸದಲ್ಲಿ ಒಂದು ಕರಾಳ ಅಧ್ಯಾಯವಾಗಿ ಉಳಿಯಲಿದೆ. ಪ್ರಾಣ ಕಳೆದುಕೊಂಡ ಎಲ್ಲಾ ಆತ್ಮಗಳಿಗೆ ಶಾಂತಿ ಸಿಗಲಿ ಎಂದು ಪ್ರಾರ್ಥಿಸೋಣ. ಅಷ್ಟೇ ಮುಖ್ಯವಾಗಿ, ಇಂತಹ ಘಟನೆಗಳಿಂದ ಪಾಠ ಕಲಿತು ಭವಿಷ್ಯದಲ್ಲಿ ಇಂತಹ ದುರಂತಗಳು ಮರುಕಳಿಸದಂತೆ ನಾವು ಎಚ್ಚರವಹಿಸಬೇಕಿದೆ. ವಿಮಾನಯಾನ ಸುರಕ್ಷತೆಯಲ್ಲಿ ಯಾವುದೇ ರಾಜಿ ಇಲ್ಲ ಎಂಬುದನ್ನು ಇದು ಮತ್ತೊಮ್ಮೆ ನೆನಪಿಸುತ್ತದೆ.